Hi friend, welcome back to my YouTube channel. ಎಲ್ಲರೂ ಹೇಗಿದೆ? ಚೆನ್ನಾಗಿ ಇದ್ದೀನಿ. ಇವತ್ತು ಸ್ಕೂಲಲ್ಲಿ ಓದ್ತಿದ್ದೀವಿ ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ.
ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ. ತಿಂಡಿ ಆಯಿತಾ ಎಲ್ಲರದು?
ತಿಂಡಿ ಆಯ್ತು ಎಲ್ಲರದು.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಮಕ್ಕಳಿಗೆ ಅಡ್ಮಿಷನ್ ಇದೆ, ಅಡ್ಮಿಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಒಂದು ಸ್ಕೂಲಲ್ಲ, ಎರಡು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಯಾವ ಸ್ಕೂಲ್ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ. ಎಲ್ಲಾರ್ದು ತಿಂಡಿ ಆಯಿತಾ? ಎಲ್ಲರೂ ಕಮೆಂಟ್ ಮಾಡಿ ತಿಂಡಿ ಆಯಿತಾ ಅಂತ. ಸ್ಕೂಲ್ ಹತ್ರ ಬಂದ್ವಿ ಇವಾಗ. ಇಲ್ಲಿ ನನ್ನ ಮಗಳಿಗೆ, ನನ್ನ ನನ್ನ ಮಗಳಿಗೆ ಇಬ್ರಿಗೂ ಮತ್ತು ನನ್ನ ತಂಗಿ ಮಗನಿಗೆ ಅಡ್ಮಿಷನ್ ಇತ್ತು. ಹಾಗಾಗಿ ಇಲ್ಲಿ ಅಡ್ಮಿಷನ್ ಮಾಡಿ, ನನ್ನ ಮಗಳು ಸ್ಕೂಲ್ ಹತ್ರ ಅಡ್ಮಿಷನ್ ಮಾಡಿ, ನನ್ನ ಫ್ರೆಂಡ್ ಮಗಳಿಗೂ ಸ್ಕೂಲ್ ಅಡ್ಮಿಷನ್ ಇತ್ತು, ಅವಳಿಗೂ ಬೇರೆ ಸ್ಕೂಲು. ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಹತ್ತತ್ರನೇ ಇರೋದು, ಹಾಗಾಗಿ ಅಲ್ಲೂ ಅಡ್ಮಿಷನ್ ಮಾಡಿಬಿಟ್ಟು ಹೋಗೋದು ಇವಾಗ ಮನೆಗೆ. ಇದು ತ್ರೀ ಡೇಸ್ ವ್ಲಾಗ್ ಇರುತ್ತೆ, ಪ್ಲೀಸ್ ಫುಲ್ಲು ವಿಡಿಯೋ ವಾಚ್ ಮಾಡಿ. ಇವಾಗ ನಾ ಅಡ್ಮಿಷನ್ ಆಯಿತು. ಇಲ್ಲಿ ನೋಡಿ, ಇವಾಗ ಸ್ಕೂಲ್ ಓಪನ್ ಆಯ್ತಲ್ಲ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ಸ್ಕೂಲ್ ಹತ್ರ. ಇದು ನೆಕ್ಸ್ಟ್ ಡೇ ವ್ಲಾಗು. ಮತ್ತು ಸ್ಕೂಲಿಂದ ಫೋನ್ ಮಾಡಿದರು, ಬುಕ್ಸ್ ತೊಗೊಂಡೋಗಿ ಬನ್ನಿ ಅಂತ. ಹಾಗಾಗಿ ಹೊರಟಿದ್ದೀವಿ. ಇವತ್ತು ಸಾಟರ್ಡೆ ಇತ್ತು. ಬೆಳಗ್ಗೆನೇ ಎದ್ದು ವಾರ ಪೂಜೆ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹತ್ರ ಹೋಗೆಲ್ಲ ಬಂದು ಆಮೇಲೆ ತಿಂಡಿ ತಿಂದು ಮಕ್ಕಳಿಗೆಲ್ಲ ರೆಡಿ ಮಾಡಿ ಇವತ್ತು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ ಬುಕ್ ತೊಗೊಂಬರೋಕ್ಕೆ. ಬಿಸಿಲಿಗೆ ಹೋಗೋಕ್ಕಾಗಲ್ಲ, ಆಗಲೇ ಹನ್ನೆರಡುವರೆ ಆಗಿಬಿಟ್ಟಿತ್ತು ಟೈಮು. ಬಟ್ ಹೋಗಿ ತೊಗೊಬರೋಣ, ಬೈಂಡಿಂಗ್ ಎಲ್ಲ ಮಾಡಬೇಕು, ಇನ್ನೂ ಕೆಲಸ ಇರುತ್ತೆ ಅಂತ ಅಂದ್ಕೊಂಡು ಮಂಡೆಯಿಂದನೇ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಇವತ್ತು ಸಾಟರ್ಡೆ ಹೋಗ್ತಾಯಿದ್ದೀನಿ. ಹ್ಞೂ ನಡೀರಿ ಹೊರಗಡೆ. ಬೀಗ ತೊಗೊಂಡಿದ್ದೀಯಾ?
ಫೋನ್ ತಗೊಂಡಿದ್ಯಾ?
ಹ್ಞೂ ಫೋನ್ ಇದೆ.
ಫೋನ್
ಹ್ಞೂ ನಡಿ.
ಬಾಗ್ಲಾಕೋ.
ಫೋನ್ ತೊಗೊಂಡಿದ್ದೀಯ ಅಂತಲ್ಲ. ಈ ಸ್ಲಿಪ್ಪರ್ ತಗೋ, ಸ್ಲಿಪ್ಪರ್ ತಗೋ, ಶೂ ಹಾಕೋ ಇಲ್ಲ ಸ್ಲಿಪ್ಪರ್ ಹಾಕ್ಕೊಂಬಿಡು.
ಅದು ಅರ್ಥಾಗ್ಬಿಟ್ಟಿದೆ. ಹಾಕುತ್ತೀನಿ.
ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ ಇವತ್ತು. ರಂಗೋಲಿ ನನಗೆ ಈ ಥರ ಚಿಕ್ಕ ಚಿಕ್ಕ ರಂಗೋಲಿ ಬಿಡ್ಸೋಕೆ ತುಂಬ ಇಷ್ಟ. ದೊಡ್ಡ ದೊಡ್ಡದು ಜಾಗ ಇಲ್ಲ ಇಲ್ಲಿ, ಮಕ್ಕಳೆಲ್ಲ ತುಳಿತಾರೆ ಅಂತ ಅಂದ್ಕೊಂಡು ನಾನು ಚಿಕ್ಕ ರಂಗೋಲಿ ಅಷ್ಟೇ ಹಾಕ್ತೀನಿ. ಎಲ್ಲ ಹೂವು ಕಿತ್ಕೊಂಡ್ಬಿಟ್ಟಿದ್ದೀನಿ ಇವತ್ತು, ದಾಸವಾಳ ಹೂವು. ಆದರೂ ನಾಳೆ ಮೂರು ನಾಲ್ಕು ಹೂವು ರೆಡಿ ಇದ್ದಾವೆ, ಬರ್ತವೆ ಮತ್ತೆ.
ನೋಡಿ ಹೆಂಗೈತೆ.
ಹಾಕೊಂಡಮ್ಮ
ಹಾ,
ನಂದು ಸ್ಲಿಪ್ಪರ್.
ಬುಕ್ ತಗೊಬರಕ್ಕೆ ಹೋಗ್ತಿದ್ದೀವಿ. ಹ್ಞೂ, ಬುಕ್ ತಗೋಬರಕ್ಕೆ. ಅಮ್ಮ,
ಆಯ್ತು ನಡಿ.
ನಡಿ ಆಯ್ತು. ಬಿಸಿಲು ಜಾಸ್ತಿ ಆಗ್ಬೇಕೈತೆ, ಹೆಂಗೆ ಹೋಗೋದು ಗೊತ್ತಿಲ್ಲ, ಇಷ್ಟೊಂದು ಬಿಸಿಲೈತೆ. ಇರು, ನಾನು ಹೋಗ್ತೀನಿ ಇವಾಗ. ಹುಷಾರು ರಕ್ಷು.
ಹ್ಮ್.
ನಡಿ.
ಮಾಮ ಮಾ ಬರ್ತಿದ್ಯಾ?
ಹ್ಞೂ,
ಏ ಅಲೈ.
ನಡೀರಿ ನಡೀರಿ ಇಬ್ರು, ಬರ್ತಾಯಿದ್ದೀನಿ.
ನಡಿ.
ಇನ್ನು ಬುಕ್ಸ್ ಎಲ್ಲ ಕೊಟ್ಟರು, ತಗೊಂಡು ಮನೆ ಹತ್ರ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಂಡೇ ವ್ಲಾಗ್ ಇದು. ತ್ರೀ ಡೇಸ್ ವ್ಲಾಗ್ ಇರುತ್ತೆ ಇದು. ಹಾಂ, ಇದು ನಮ್ಮ ಮನೆ ಹತ್ರ ಗಿಡದಲ್ಲೇ ದಾಸವಾಳ ಹೂವು ಬಿಟ್ಟಿತ್ತು. ಎದ್ದು ಇವತ್ತು ಅದನ್ನೇ ದೇವರಿಗೆ ಹಾಕ್ತಾಯಿದ್ದೀನಿ. ಹೂವು ಏನೂ ತಂದಿರಲಿಲ್ಲ ಹೊರಗಡೆಯಿಂದ, ಒಂದು ಸ್ವಲ್ಪ ಸಾಮಂತಿಗೆ ಹೂವು ಇತ್ತು ಮನೇಲಿ, ಅದನ್ನೇ ಹಾಕಿ ಪೂಜೆ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸ್ಬೇಕು. ಇವತ್ತು First day school ನನ್ನ ಮಗಳಿಗೆ, ಅದು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಇವತ್ತು ಹೋಗ್ತಾ ಇದ್ದಾಳೆ. ಒಂದು ಸಲ ಬೇಜಾರಾಗುತ್ತೆ, ಇಷ್ಟು ದಿನ ಮನೇಲಿ ಇದ್ಲಿ, ಎರಡು ದಿನ ಒಂದು ಒಂದೂವರೆ ತಿಂಗಳಿದ್ಲೆ ನಮ್ಮ ಮನೇಲಿ.
ಹಿಂಗೆ ಹಿಂಗೆ ಮಾಡ್ಕೊತೀನಿ.
ಈ ಚಪಾತಿ ಹಿಟ್ಟು ಮಿದ್ದಿಟ್ಟಿದ್ದೀನಿ, ಅದನ್ನು ತಗೊಬಂದು ಆಟ ಆಡ್ತಾ ಇದ್ದಾರೆ.
ಆಮೇಲೆ ಅದೇ ಥರ ಮಾಡು.
ಇವತ್ತು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಮತ್ತು ವಾರ ಪೂಜೆ ಎಲ್ಲ ಮುಗಿಸಿ
ಏನು ಮಾಡ್ತಾ ಇದ್ದೀರಾ?
ಚಪಾತಿ ಚಪಾತಿ ಮಾಡ್ತಿದ್ದೀವಿ. ಹುಳಿ.
ಇವಾಗ ಎಂಟು ಗಂಟೆ ಆಗಿದೆ, ಹೋಗಬೇಕು. ಅಂದರೆ ಎಂಟು ಇಪ್ಪತ್ತಕ್ಕೆ ಬಿಟ್ಟರೆ ನಮ್ಮ ಮನೆಯಿಂದ ಅಲ್ಲಿಗೆ ಐದು ನಿಮಿಷದ ದಾರಿ ಅಷ್ಟೇ. ಎಂಟು ಇಪ್ಪತ್ತಕ್ಕೆ ಬಿಡಬೇಕು. ಇವಾಗ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ತಿಂತಾಯಿದ್ದಾರೆ. ಅದು ಬೆಳಗ್ಗೆ ಇವತ್ತು ಪೂಜೆ ಮಾಡಿ ನನ್ನ ಮಗಳಿಗೆ ಕೈ ಮುಗಿದು ದೇವರಿಗೆ ಇವತ್ತು ಹೊರಟಿದ್ದಾಳೆ ಫಸ್ಟ್ ಟೈಮು. ಮುದ್ದು ಮಾತ್ರ ಇನ್ನೂ ತ್ರೀ ಡೇಸ್ ಬಿಟ್ಟು ಹೋಗಬೇಕು ಅಲ್ಲಮ್ಮ. ನೀನು ಮೂರು ದಿನ ರೆಸ್ಟು, ಆಮೇಲೆ ನೀನು ಮೂರು ದಿನ ಆದಮೇಲೆ ಹೋಗಬೇಕು. ಅಂದರೆ ಪ್ರೀ ಕೆ ಜಿಯಿಂದ ಯು ಕೆ ಜಿ ತನಕ ಹದಿನೈದನೇ ತಾರೀಕಿಂದ ಹೋಗಬೇಕು. ಇವ್ರು ಮಾತ್ರ ಫಸ್ಟ್ ಸ್ಟ್ಯಾಂಡರ್ಡ್ ಅವರಿಂದ ಟೆಂತ್ ತನಕ ಅನ್ಸುತ್ತಲ್ಲ, ಹ್ಞೂ ಟೆಂತ್ ತನಕ ಇವತ್ತೇ ಹೋಗಬೇಕು ಮಂಡೆಯಿಂದ. ರೆಡಿ ಆಗಿಬಿಟ್ಟವಳೆ. ಯೂನಿಫಾರ್ಮ್ ಇಲ್ಲ ಇನ್ನು, ಕಲರ್ ಡ್ರೆಸ್ಸಲ್ಲಿ ಹೋಗ್ತಾಯಿದ್ದಾಳೆ ಒಂದು ತ್ರೀ ಡೇಸ್ ಅಷ್ಟೇ. ಆಮೇಲೆ ಯೂನಿಫಾರ್ಮ್ ಬರುತ್ತೆ, ಫಿಫ್ಟೀನಿಂದ ಯೂನಿಫಾರ್ಮ್ ಹಾಕ್ಕೊಂಡು ಹೋಗ್ಬೇಕು. ಇವತ್ತು ನಾನು ಎದ್ದು ಬೆಳಗ್ಗೆನೇ ವಾರ ಮಾಡಿ ಚಪಾತಿ ಮಾಡಿ, ಇವತ್ತೇನು ಹೂವು ಇರಲಿಲ್ಲ, ಮನೇಲಿದ್ದಿದ್ದೆ ಹೂವು ಹಾಕಿದ್ದೀನಿ. ಮನೆ ಹತ್ರನೇ ಬಿಟ್ಟಿದ್ದೆ ದಾಸವಾಳ ಹೂವು ಒಂದು ಹಾಕಿದ್ದೀನಿ. ಮತ್ತು ಇವತ್ತು ಚಪಾತಿ. ಮನೆಯೆಲ್ಲ ಕ್ಲೀನಾಗಿದೆ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸಿ ಇವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಹ್ಞೂ ನಡಿ ಚಿನ್ನಿ, ಹೋಗೋಣ ನಡಿ.
ಅಮ್ಮ, ಅಕ್ಕ ಟೈಟಾಗಿ ಹಾಕ್ಬಿಟ್ಟವಳೆ.
ಟೈಟಾಗಿ ಹಾಕ್ಬಾರ್ದು ಚಿನ್ನಿ, ಇದು ಸ್ ಬೇಡ, ಸ್ವಲ್ಪ ಅಷ್ಟೇ ಕ್ಲೋಸ್ ಮಾಡಬೇಕು.
ಬಿಚ್ಚಕ್ಕಾಗುತ್ತೆ ನಮ್ದು.
ನೋಡಿ, ನಿಂದು ವಾಟರ್ ಬಾಟ್ಲ್ ಎತ್ಕೊಂಡಿದೀಯಾ? ಹ್ಞೂ ನಡಿ, ಸ್ಲಿಪ್ಪರ್ ಹಾಕೋ.
ಬಾ ಮುದ್ದು, ಮುದ್ದು ನೀನು ಸ್ಲಿಪ್ಪರ್ ಹಾಕೋ ಬಾ ಇಲ್ಲಿ. ಹ್ಞೂ ಸರಿ, ಶೂನೇ ಹಾಕೋ ನೋಡಿ. ಹೊಸ ಶೂ ಬೇಡ, ಅದು ಯೂನಿಫಾರ್ಮ್ಗೆ ಹಾಕ್ಕೊಬೇಕು. ಬೇಡಮ್ಮ. ನಾನು ಇವತ್ತು ಬಾಗ್ಲ ಹತ್ರನೇ ಇಟ್ಕೊಂಡಿದ್ದೀನಿ ಪಾಟೆಲ್ಲ, ಅಲ್ಲೇ ಇಟ್ಟಿದ್ದೆ ಫಸ್ಟು. ಬಿಸಿಲು ಜಾಸ್ತಿ ಬಂದು ಬಂದು ಗಿಡ ಎಲ್ಲ ಒಣಗೋಗ್ತಾಯಿತ್ತು, ಹಾಗಾಗಿ ಬಾಗ್ಲ ಹತ್ರನೇ ಇಟ್ಬಿಟ್ಟಿದ್ದೀನಿ. ಮೊದಲು ಸ್ಲಿಪ್ಪರ್ ಹಾಕ್ಕೊಂಬಿಟ್ಟು ಆಮೇಲೆ ಬ್ಯಾಗ್ ಹಾಕ್ಕೊಬೇಕಾಗಿತ್ತು Raksha. ಇವಾಗ ಹೋಗ್ಬಿಟ್ಟು ಬರೋಣ ಸ್ಕೂಲ್ ಹತ್ರ. ಅಯ್ಯೋ, ಸೈಕಲ್ ತುಳ್ಕೊಂಡಿರ್ತೀಯ, ಬರಲ್ಲ ಸ್ಕೂಲ್ ಹತ್ರ? ಬಾ, ರಕ್ಷಂಗೆ ಬಿಟ್ಟು ಬರೋಣ. ಹಾಂ, ರಕ್ಷಂಗೆ ಬಿಟ್ಟು ಬರೋಣ ಬಾ, ಇಲ್ಲೇ ಆಟ ಆಡ್ಕೊಂಡಿರ್ತೀಯ, ಸೈಕಲ್ ಎತ್ಕೊಂಡು ಹೋಗೋಕ್ಕಾಗಲ್ಲ. ಬಾ, ಅಲ್ಲಿ ಹೊಡ್ಕೊಳ್ಳೋದಾ? ಹ್ಞೂ ಬಾ. ಅದು ಒಳಗಡೆ ಬುಕ್ಸ್ ಇಲ್ಲಲ್ಲ, ಹಾಗಾಗಿ ಬುಕ್ಸ್ ಎಲ್ಲ ಬಂದಮೇಲೆ ಆ ಥರ ಆಗಲ್ಲ. ನಡಿ ನಡಿ. ಇವಾಗ ಸ್ಕೂಲ್ ಹತ್ರ ಬಂದ್ವಿ. ಒಂದು ಒಂದು ಐದು ನಿಮಿಷ ಆಗುತ್ತೆ ಮನೆಯಿಂದ ಬರೋಕ್ಕೆ. ಬಟ್ ಒಳಗಡೆ ಹೋಗ್ತಾಯಿದ್ರು ನನಗೊಂಥರ ಬೇಜಾರು, ಒಂದು ಕಡೆ ಖುಷಿ. ಆದರೂ ಸ್ಕೂಲ್ಗೆ ಹೋಗಲೇಬೇಕು ಮಕ್ಕಳು, ಮನೇಲಂತೂ ಇರೋಕ್ಕಾಗಲ್ಲ. ಮನೇಲಿದ್ದಷ್ಟು ದಿನ ತೀಟೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ ಅಂತ ಅನ್ನಿಸ್ತಾಯಿತ್ತು. ಬಟ್ ಸ್ಕೂಲಿಗೆ ಬಿಡೋ ದಿನ ಬೇಜಾರಾಗ್ತಾಯಿತ್ತು ನನಗೆ. ಆದರೂ ಸ್ಕೂಲ್ಗೆ ಹೋಗ್ಬೇಕಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ರೂಢಿ ಆಗಿಬಿಡುತ್ತೆ. ನನಗೆ ಬೇಜಾರು ಹೇಳ್ಬೇಕಂತ. ಇವಾಗ ಪೇರೆಂಟ್ಸ್ ಒಳಗಡೆ ಹೋಗೋಂಗಿಲ್ಲ, ಈಗ ಆಂಟಿ ಬಂದು ಕರ್ಕೊಂಡೋದ್ರು ಒಳಗಡೆ. ಪ್ಲೀಸ್ ವೀಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಫುಲ್ ವೀಡಿಯೋ ವಾಚ್ ಮಾಡಿ. Thank you for watching.